ಲಾವಣಿ ಪದಗಳು, ತತ್ವ ಪದಗಳು, ಭಜನೆ ಹಾಡುಗಳು. ಬೆಂಕಿ ಕೆಂಡವ ಕೊಟ್ಟು ಮಗ ನಿನ್ ಮನೆ ದೇವ್ರ ಸೇವೆ ಮಾಡೋ ಸ್ವಾಮಿ ಬನ್ನಿ ಮಂಟೇದ. productiondabbi ಚಾನಲ್ಗೆ ರವರಿಗೆ ನಮಸ್ತೆ. ನಾವು ಕಬ್ಬಾರೆ ಸುರೇಶ್ ಅಂತೇಳಿ ನಮ್ಮನ್ನ ಕೃಷಿ ಮೇಳಕ್ಕೆ ರಾಮಯ್ಯನವರು ಸ್ವಾಗತಿಸಿದಾಗ ramanagara ಜಿಲ್ಲೆ ಜವಳಗೆರೆ ದೊಡ್ಡಿ ಶಿವಣ್ಣವರು ಮತ್ತೆ ramanagara ಜಿಲ್ಲೆ ಚನ್ನಪಟ್ಟಣ ತಾಲೂಕು ತಗಚಕೆರೆ ಶಿವರವರು ಮತ್ತೆ mandya ಜಿಲ್ಲೆ ಮದ್ದೂರು ತಾಲೂಕು ಕಬ್ಬಾರೆ ಗ್ರಾಮದ ಸುರೇಶಾದ ನಾವುಗಳು ಈ ಒಂದು ಜಾನಪದ ಕಲಾದ ತಂಡದವರಾಗಿ ಈ ಒಂದು ಕೃಷಿ ಮೇಳಕ್ಕೆ ನಾವು ಬಂದಿದ್ದೇವೆ ಸರ್.
ಸರ್, ನೀವು ಒಟ್ಟು ಎಷ್ಟು ಜನ ಬಂದಿದ್ದೀರಾ?
ನಾವು ಒಟ್ಟಿಗೆ ನಾಲ್ಕು ಜನ ಬಂದಿದ್ದೀವಿ ಸರ್.
ಸರ್, ನಿಮ್ಮ ತಂಡದ ಹೆಸರು ಅಂತ ಹೇಳಿದ್ರಿ?
ಜವಳಗೆರೆ ದೊಡ್ಡಿ ಶಿವಣ್ಣವ್ರ ತಂಡ.
ಎಷ್ಟು ವರ್ಷದಿಂದ ತಂಡ ಕಟ್ಕೊಂಡಿದ್ದೀರಾ?
ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಸರ್.
ಮೂವತ್ತೈದು ವರ್ಷದಿಂದ.
ಮೂವತ್ತೈದು ವರ್ಷದಿಂದ ಇದೆ.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದೀರಾ ಸರ್?
ನಮ್ಮ ತಂಡದಲ್ಲಿ ಸುಮಾರು ಎಂಟು ಜನ ಇರ್ತೀವಿ. ಅದೆಲ್ಲ ಯಾವ್ಯಾವ ಸಂದರ್ಭಕ್ಕೆ ಹೆಂಗಿರ್ತದೆ, ಕೀಬೋರ್ಡು, ತಪ್ಲ, ಮ್ಯೂಸಿಕ್ ಸಿಸ್ಟಮ್ಮು ಅಥವಾ ಈ ಥರ ತಂಬೂರಿ ಶೈಲಿ ಆದರೆ ನಾಲ್ಕು ಜನ ಇರ್ತೀವಿ ಸರ್.
ನಿಮಗೆ ಈ ಸಂಗೀತ ಕ್ಷೇತ್ರಕ್ಕೆ ಯಾವ ಯಾವಾಗಿಂದ ಆಸಕ್ತಿ ಬಂತು?
ನಾವು ಶಿಕ್ಷಣ ವಿಭಾಗದಿಂದಲೂ ಎಜುಕೇಶನ್ ಮಾಡುವಂಥದಿಂದಲೂ ನಮಗೂ ಕಲೆ ಇತ್ತು.
ಏನು ಓದಿರೋದು ನೀವು?
ನಾವು ಬಿ ಎ ಡಿಸ್ಕಂಟಿನ್ಯೂ ಮಾಡಿದ್ವಿ ಸರ್.
ಯಾವ್ಯಾವ ಥರ ಓದಿರೋಕ್ಕಂಥವ್ರು ಎಲ್ಲ ನಿಮ್ಮ ನಿಮ್ಮ ತಂಡದಲ್ಲಿದ್ದಾರೆ?
ನಮ್ಮ ತಂಡದಲ್ಲಿ ಎಸ್ ಎಸ್ ಎಲ್ ಸಿ ತನಕ ಓದಿದ್ದಾರೆ ಶಿವರವರು, ಮತ್ತೆ ನಮ್ಮ ಗುರುಗಳು ಸ್ವಲ್ಪ ಪ್ರಮಾಣದಲ್ಲಿ ಅವರು ಓದಿದ್ದಾರೆ ಸರ್.
ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಊರಲ್ಲಿ ನಿಮ್ಮ ನಿಮ್ಮ ತಂಡಕ್ಕೆ ಅಥವಾ ನಿಮ್ಮ ಸಂಗೀತಕ್ಕೆಲ್ಲ ಸಪೋರ್ಟ್ ಇದೆಯಾ?
ಹಾ, ಸಹಕಾರ ಇದೆ ಸರ್.
ಯಾವ ಥರ ಸಹಕಾರ ಕೊಡ್ತಾರೆ?
ಅದೇ ಕೆಲವು ಸಂದರ್ಭದಲ್ಲಿ ದೇವರ ದೇವ್ರುಗಳ ನಾಮಸ್ಮರಣೆಗಳಲ್ಲಿ ಕಥಾಭಾಗಗಳನ್ನ ಮಾಡ್ಲಿಕ್ಕೆ ಜಾನಪದ ಕಲಾ ಟ್ರಸ್ಟ್ಗಳಿಗೆ ಆಹ್ವಾನಿಸ್ತಾರೆ. ಈ ತರ ಸಹಕಾರ ಇದೆ ಸರ್.
ಅಂದ್ರೆ ನೀವು ಬೇರೆ ಬೇರೆ ಊರಿಗೆಲ್ಲ ಹೋಗಿ ಹಾಡ್ತೀರಾ?
ತುಂಬಾನೇ ಗ್ರಾಮಗಳಿಗೆಲ್ಲ, ಹಳ್ಳಿಗಳಲ್ಲೆಲ್ಲ ಆ ಹಾಡುಗಾರಿಕೆಗೆ ಮತ್ತೆ ಕಥೆಗಳನ್ನ ಮಾಡ್ಲಿಕ್ಕೆಲ್ಲ ಕರೀತಾರೆ ಸರ್.
ಓಕೆ,
ಜಾನಪದ ಶೈಲಿ ಮಲೆ ಮಹದೇಶ್ವರನ ಗೀತೆಗಳು, ಮಂಟೇಸ್ವಾಮಿಯವರ ಗೀತೆಗಳು, ಆ ನಂಜನಗೂಡ ನಂಜುಂಡೇಶ್ವರನ ಹಾಡುಗಳ ಹಾಡು, ಮತ್ತೆ ಆ, ಲಾವಣಿ ಪದಗಳು, ತತ್ವ ಪದಗಳು, ಭಜನೆ ಹಾಡುಗಳು ಇದೆಲ್ಲ ಹಾಡ್ತೀವಿ.
ಇದ್ರಲ್ಲಿ ಸರ್, ಇದ್ರ ಬಗ್ಗೆ ಮೂಲ ಒಂದಿಷ್ಟು ಚಿಕ್ಕದಾಗಿ ಹೇಳಕ್ಕಾಗತ್ತಾ?
ಶ್ರೀ ಮಂಟೇಸ್ವಾಮಿಯವರ ಹಾಡು ಓಂ ಆದಿಜ್ಯೋತಿ ಬನ್ನಿ, ಆದಿಮೂರ್ತಿ ಬನ್ನಿ, ಪ್ರಭು ಜ್ಯೋತಿ ಬನ್ನಿ, ಪರಂಜ್ಯೋತಿ ಬನ್ನಿ, ಮಂಟೇದ ಲಿಂಗೋ ಬನ್ನಿ, ಮಂಟೇದ ಒಡೆಯ ಬನ್ನಿ. ಅಯ್ಯ ಪದವ ನಾಡು ನಾಲಿಗೆಗೆ ಒಲಿದು ಬಪ್ಪ ಧರ್ಮ ಗುರುವೇ, ಸಿದ್ದಯ್ಯ ಸ್ವಾಮಿ ಬನ್ನಿ ದಾ ಲಿಂಗವೇ ಬನ್ನಿ. ಹನ್ನೆರಡು ಕಂಡು ಗವ ಬಂಗಿ ಸೊಪ್ಪ ತೆಗೆದು, ಹನ್ನೆರಡು ಕಂಡು ಗವ ಹೊಗೆ ಸೊಪ್ಪ ತೆಗೆದು, ನಾಗರಾವಿನ ವಿಸ ಸಿದ್ದು ಪೆತ್ತೆರೆ ರಸ ಅದಗೂಡಿದರು ನನ್ನ ಗುರುವು ತಾಮ್ರದ ಚಿಲುಮೆಗೆ ತುಂಬಿ. ಕೆಂಪಚಾರ್ಯ ಕುಲುಮೆಗೆ ನನ್ನಿಂಪುಳ್ಳ ಗುರು ಬಂದಾರಂತೆ. ಸಿದ್ಧಿ ತೇದ ನೀವೇ ಬನ್ನಿ. ಹತ್ತು ಬೆರಳಿಗುನೋ ಕೆತ್ತಿದುಂಗುರವಂತೆ, ಕತ್ತಿನ ತುಂಬನೋ ಮುತ್ತಿನ ಸರವಂತೆ, ಗುಂಗಾರ ತಲೆಯ ಕುಂಗೆ ವಜ್ರದ ಕಿರೀಟವ ಧರಿಸಿ, ನವರತ್ನದ ಒಲ್ಲಿಯ ಒದ್ದುಕೊಂಡು ಕೆಂಪಣ್ಣ ಚಿನ್ನದ ಚಾವಾಡವ ಪಾದಕ್ಕೆ ಮೆಟ್ಟುಕೊಂಡು, ಅವರ ತಾಯಿತ್ತ ತಿರುಗಿದಾಗ ತಣಕ ಪಣಕನೆ ಒಳೆದವಂತೆ. ಬನ್ನಿ ಬನ್ನಿ ತೇದ ನೀವೇ ಬನ್ನಿ. ಕೆಂಪಚಾರ್ಯ ಕುಲುಮೆಗೆ ನನ್ನಿಂಪುಳ ಗುರು ಬಂದಾರಂತೆ. ಸ್ವಾಮಿ ಬನ್ನಿ ತೇದ ಲಿಂಗಯ್ಯ ನೀವೇ ಬನ್ನಿ. ತಂತಿ ಮೀಟಿದರಂತೆ ಶಬ್ದ ಮಾಡಿದರಂತೆ, ಅರನ ಭಿಕ್ಷೆ ಅಂದರಂತೆ ಕೋರಣ್ಯ ಭಿಕ್ಷೆ ಅಂದರಂತೆ. ಸ್ವಾಮಿ ಬನ್ನಿ ಮಂಟೇದ ನೀವೇ ಬನ್ನಿ. ಯಾರಲ ಪರದೇಸಿ ಹೇ ಯಾವ ಊರುಲ ಜಂಗುಮ ಕಬ್ಬಿಣದ ಹಂದಿಲೆ ನೊಣಕೇನು ಹಗ್ಗವಪ್ಪ. ಊರು ಕೇರಿಗೋದರೆ ನಿಂಗೆ ಊರು ಕೇರಿಗೋದರೆ ನಿಂಗೆ ರಾಗಿ ಜೋಳ ಕೊಡುತ್ತಾರೆ. ಸ್ವಾಮಿ ಬನ್ನಿ ಮಂಟೇದ. ರಾಗಿಗೆ ಬರಲಿಲ್ಲ ಕಂದ ಜೋಳಕ್ಕೆ ಬರಲಿಲ್ಲ, ಕಲಿಯಬಾರದಿತ್ತು ಈ ಆಳು ಭಂಗಿಯ ಚಟವ. ಬೆಂಕಿ ಕೆಂಡವ ಕೊಟ್ಟು ಮಗ ನಿನ್ ಮನೆ ದೇವ್ರ ಸೇವೆ ಮಾಡೋ, ಸ್ವಾಮಿ ಬನ್ನಿ ಮಂಟೇದ ನೀವೇ ಬನ್ನಿ. ದೇವ್ರು ಅಂದ್ರೆ ಯಾರೋ, ದಿಂಡ್ರು ಅಂದ್ರೆ ಯಾರೋ, ದೇವ್ರು ಮಾಡೋರು ನಾವೇ, ದಿಂಡ್ರು ಮಾಡೋರು ನಾವೇ, ವಾಲೆ ಮಾಡೋರು ನಾವೇ, ತಾಲಿ ಮಾಡೋರು ನಾವೇ. ಗಂಡ ಗಂಡರಿಗೆಲ್ಲ ನಾನೇ ಮೊದಲ ಗಂಡ ಅಂದಾನಂತೆ. ಸ್ವಾಮಿ ಬನ್ನಿ ಮಣ್ಣಾಡ ದೇವ್ರು ಮಾಡೋರು ನೀವೇ, ದಿಂಡ್ರು ಮಾಡೋರು ನೀವೇ, ವಾಲೆ ಮಾಡೋರು ನೀವೇ, ತಾಲಿ ಮಾಡೋರು ನೀವೇ, ಗಂಡ ಗಂಡರಿಗೆಲ್ಲ ಮೊದಲ ಗಂಡನು ನೀವೇ. ಬೀಜ ಮೊದಲು ಮರ ಮೊದಲು ತಿಳಿದೇಳು ಅಂದಾರಂತೆ. ಸ್ವಾಮಿ ಬನ್ನಿ ಮಂಟೇದ. ದರೆಗೆ ದೊಡ್ಡೋರ ಮಾತಾ ಕೇಳಿದನು ಕೆಂಪಣ್ಣ, ಹತ್ತ ಬಾರದ ಕೋಪ ಹತ್ತಿತು ಕೆಂಪಣ್ಣಗೆ. ಈ ಕಂತೆ ಬೊಂತೆ ಕಂಡ್ರವ್ರಂಗೆ ಬಾಳ ಕೋಪ ಅಂದಾರಂತೆ. ಮಂಟೇದ ಈ ಕಂತೆ ಬೊಂತೆವ್ರು ಕಂಡ್ರೆ ನಿಂಗೆ ಬಾಳ ಕೋಪ ಅಲ್ವಪ್ಪ. ಈ ಕಂತೆ ಬೊಂತೆ ಕಣ್ಮನೆ ನಿನ್ನ ಕೈಲಿ ಒರೆಸುತ್ತೇನೆ. ಸ್ವಾಮಿ ಬನ್ನಿ ವೇದ ನೀವೇ ಬನ್ನಿ. ದರೆಗೆ ದೊಡ್ಡರ ಮಾತಾ ಕೇಳಿದರು ಕೆಂಪಣ್ಣ, ಹತ್ತ ಬಾರದ ಕೋಪ ಹತ್ತಿತು ಕೆಂಪಣ್ಗೆ. ಬಿಂದ್ಗೆ ಗಾತ್ರ ಕೆಂಡ ತಗ ನನ್ ಸ್ವಾಮಿ ಮೇಲೆ ಎಸೆದರಂತೆ. ಸ್ವಾಮಿ ಬನ್ನಿ ಎದಾ ನೀವೇ ಬನ್ನಿ. ಕೆಂಪಣ್ಣ ಎಸ್ತ ಕೆಂಡವ ಆತುಕೊಂಡು ಗುರುವೋ ಅಂಗೈಯ ಮೇಲೆ ಮಡಗೆ ಭಂಗಿ ಸೇದಿದರಂತೆ. ಅದು ಎರಡು ದಮ್ಮಿಗೆ ತೀರಲಿಲ್ಲ, ಮೂರು ದಮ್ಮಿಗೆ ಸಾಲಲಿಲ್ಲ. ಸ್ವಾಮಿ ಬನ್ನಿ ತೇದಾ.
ಏಳೇಳದಿನಾಲ್ಕು ಮಂತ್ರವ ಜಪಿಸುತ್ತಾರೆ, ಮಾಯವ ಹಾಕುತ್ತಾರೆ. ಕೆಂಪಚಾರ್ಯ ನೆತ್ತಿ ಮೇಲೆ ಉಪ್ಪಂತ ಉರ್ಬೋದ್ರಂತೆ. ಸ್ವಾಮಿ ಬನ್ನಿ ದೇದಾ ನೀವೇ ಬನ್ನಿ.